ನಮಸ್ಕಾರ ಸ್ನೇಹಿತರೆ, ಇವತ್ತು ಕೇಂದ್ರ ಸಂಪುಟ ಸಭೆಯಲ್ಲಿ ಒಂದು ದೇಶ ಒಂದು ಚುನಾವಣೆ ಇದ್ರ ಬಗ್ಗೆ ಜಾರಿಗೆ ತರಬೇಕು ಅನ್ನೋದ್ರ ಬಗ್ಗೆ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಮುಂದಿನ ಲೋಕಸಭಾ ಅಧಿವೇಶನ ಸಮಯದಲ್ಲಿ ಇದು ಚರ್ಚೆಗೆ ಬರುತ್ತೆ. ಚರ್ಚೆಗೆ ಬಂದ ನಂತರ ಈ ಪದ್ಧತಿ ಜಾರಿಗೆ ಬರುತ್ತೆ ಇಲ್ಲೋ ಅಂತ ನಾವು ಕಾದು ನೋಡಬೇಕಾಗಿದೆ. ಅನೇಕ ಜನರು ಒಂದು ದೇಶ ಒಂದು ಚುನಾವಣೆ ಅಂದ್ಕೂಡಲೇ ಇಡೀ ದೇಶಕ್ಕೆ ಒಂದೇ ಚುನಾವಣೆ ಅಂತ ಅಂದ್ಕೊಂಡಿದ್ದಾರೆ. ಇಡೀ ದೇಶಕ್ಕೆ ಒಂದೇ ಚುನಾವಣೆ. ಆದರೆ ಅದು ಯಾವ ರೀತಿ ಆ ಚುನಾವಣೆ ಮಾಡ್ತಾರೆ ಅಂದರೆ, ಲೋಕಸಭಾ ಚುನಾವಣೆ ನಡೆಯುವ ಸಮಯದಲ್ಲೇ ವಿಧಾನಸಭೆ ಚುನಾವಣೆ ಕೂಡ ನಡೆಯುತ್ತೆ. ಮತದಾರ ಎರಡೆರಡು ಬಾರಿ ಮತಗಟ್ಟೆಗೆ ಬರುವಾಗಿಲ್ಲ. ಒಂದು ಸಲ ಚುನಾವಣೆ ಸಮಯದಲ್ಲಿ ಮತ ನೀಡಕ್ಕೆ ಬಂದಾಗ ಲೋಕಸಭೆಯ ಅಭ್ಯರ್ಥಿ ಕೂಡ ಮತವನ್ನು ನೀಡ್ಬೋದು, ವಿಧಾನಸಭಾ ಅಭ್ಯರ್ಥಿ ಕೂಡ ಮತಗಳನ್ನು ನೀಡ್ಬೋದು. ಈ ಪದ್ಧತಿಯನ್ನು ಕೆಲವು ರಾಜಕೀಯ ಪಕ್ಷಗಳು ಯಾಕೆ ಜಾರಿಗೆ ತರ್ತಿದ್ದಾರೆ, ಇದರ ಹಿಂದಿನ ಒಂದು ರಹಸ್ಯ ಏನು, ಅವರು ಯಾವ ರೀತಿಯಾದ ಯೋಚನೆಗಳನ್ನು ಮಾಡಿ ಇದನ್ನು ಜಾರಿಗೆ ತರ್ತಿದ್ದಾರೆ ಅನ್ನೋದ್ರ ಬಗ್ಗೆ ಕೆಲವು ವಿಚಾರಗಳನ್ನು ಹೇಳೋದಾದರೆ, ಯಾವುದೇ ಒಂದು ರಾಜಕೀಯ ಪಕ್ಷ ಆಗಿರ್ಬೋದು, ಏನಾದರೂ ಒಂದು ಜಾರಿಗೆ ತಂದಾಗ ಅದರಲ್ಲಿ ನಮಗೆಷ್ಟು ಲಾಭ ಅನ್ನೋದನ್ನು ಮಾತ್ರ ಅವರು ಯೋಚನೆ ಮಾಡ್ತಾರೆ. ಅದರ ನಂತರ ದೇಶ, ಜನರು, ಪ್ರತಿಯೊಬ್ಬ ರಾಜಕೀಯ ನಾಯಕರ ಮೈಂಡ್ಸೆಟ್ ಕೂಡ ಇದೇ ರೀತಿಯಾಗಿರುತ್ತೆ. ಇದೇ ಒಳ ಸತ್ಯ ಕೂಡ. ಈಗ ಒಂದು ದೇಶ ಒಂದು ಚುನಾವಣೆ ಅನ್ನೋದೊಂದು ಪದ್ಧತಿ ಜಾರಿಗೆ ಬಂದರೆ ಯಾರಿಗೆ ಅತಿ ಹೆಚ್ಚು ಲಾಭವಾಗುತ್ತೆ ಅಂದರೆ, ಯಾವ ಪಕ್ಷದ ಪರ ಅಲೆ ಇದೆಯೋ ಆ ಪಕ್ಷಗಳು ವಿಧಾನಸೌಧ ಸಭೆ ಚುನಾವಣೆ ಆಗಿರ್ಬೋದು, ಲೋಕಸಭೆ ಚುನಾವಣೆ ಆಗಿರ್ಬೋದು, ಗೆಲ್ಲುವಂಥ ಅತಿ ಹೆಚ್ಚು ಸಾಧ್ಯತೆಗಳು ಇರುತ್ತೆ. ಯಾಕಂದರೆ ಲೋಕಸಭಾ ಚುನಾವಣೆಗೆ ಮತ ಹಾಕೋಕ್ಕೆ ಬಂದಂಥ ಒಬ್ಬ ಮತದಾರ, ಆ ಮತದಾರ ಯಾವುದಕ್ಕೆ ಫಿಕ್ಸ್ ಹಾಕಿದ್ನೋ, ಎಲ್ಲಿ ಅಲೆ ಇರುತ್ತೋ ಅದೇ ವ್ಯಕ್ತಿಗೆ, ಅದೇ ಪಕ್ಷಕ್ಕೆ, ಅದೇ ಪಕ್ಷದ ಅಭ್ಯರ್ಥಿಗಳಿಗೆ ವಿಧಾನಸಭೆ ಚುನಾವಣೆ ಕೂಡ ಮತಗಳನ್ನು ಚಲಾಯಿಸ್ಬೋದು. ಅದರಿಂದ ಅತಿ ಹೆಚ್ಚು ಯಾವ ಪಕ್ಷದ ಪರ ಅತಿ ಹೆಚ್ಚು ಅಲೆ ಇರುತ್ತೋ ಆ ಪಕ್ಷ ಎರಡೂ ಕಡೆ ಕೂಡ ಗೆಲ್ಲುವಂಥ ಕೆಲವು ಸಾಧ್ಯತೆಗಳು ಇದೆ. ಮುಂದುವರೆದು ಇದು ಯಾರ್ಯಾರಿಗೆ ಒಂದು ಹೊಡೆತವನ್ನು ಕೊಡುತ್ತೆ ಅಂದರೆ, ಸಣ್ಣ ಸಣ್ಣ ಪಕ್ಷಗಳಿಗೆ ಇದು ಹೊಡೆತವನ್ನು ಕೊಡುತ್ತೆ. ಎರಡನೇದು, ಈ ಮೈತ್ರಿ ಮಾಡಿಕೊಂಡು ಚುನಾವಣೆಗೆ ಸ್ಪರ್ಧೆ ಮಾಡುವಾಗ ಆ ಸಮಯದಲ್ಲಿ ಇದು ಸ್ವಲ್ಪ ಹೊಡೆತವನ್ನು ಕೊಡುತ್ತೆ. ಲೋಕಸಭೆ ಚುನಾವಣೆ ಆಗಿರ್ಬೋದು, ವಿಧಾನಸಭೆ ಚುನಾವಣೆ ಎರಡೂ ಕೂಡ ಒಂದೇ ಸಮಯದಲ್ಲಿ ಬಂದಾಗ ರಾಜಕೀಯ ಪಕ್ಷಗಳಿಗೆ ಎಷ್ಟು ಲಾಭವಿದೆಯೋ ಅಷ್ಟೇ ನಷ್ಟವೂ ಕೂಡ ಇದರಿಂದ ಕಂಡು ಬರುತ್ತೆ. ಅದು ಯಾವ ರೀತಿ ಅಂದರೆ, ಉದಾಹರಣೆಗೆ ಮೊದಲು ನಮ್ಮ ರಾಜ್ಯದಲ್ಲಿ ವಿಧಾನಸಭಾ ಚುನಾವಣೆ ನಡೀತು. ಆ ವಿಧಾನಸಭಾ ಚುನಾವಣೆ ಗೆದ್ದವರು ಕೂಡ ಲೋಕಸಭಾ ಚುನಾವಣೆ ನಡೆಯುವಾಗ ಮೈತ್ರಿ ಮಾಡಿಕೊಂಡು ಆ ಗೆದ್ದ ಶಾಸಕರು ಕೂಡ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿ ಗೆದ್ದು ಮಂತ್ರಿಗಳಾದರು, ಲೋಕಸಭೆಗೆ ಹೋದರು. ಆಗ ವಿಧಾನಸಭೆಯ ಆ ಸ್ಥಾನ ತೆರವಾಗುತ್ತೆ, ಮುಂದೆ ಎಲೆಕ್ಷನ್ಗಳು ಕೂಡ ಆಗುತ್ತೆ. ಅದೇ ಎರಡೂ ಚುನಾವಣೆ ಕೂಡ ಒಂದೇ ಸಮಯದಲ್ಲಿ ನಡೆದಾಗ ಅಲ್ಲಿ ಗೊಂದಲಗಳು ಹೆಚ್ಚಾಗುತ್ತೆ. ಈಗ ಯಾರಿಗೆ ಟಿಕೆಟ್ ಕೊಡಬೇಕು, ಯಾರಿಗೆ ಟಿಕೆಟ್ ಕೊಡಬಾರ್ದು. ಒಂದು ವೇಳೆ ಮೊದಲು ವಿಧಾನಸಭಾ ಚುನಾವಣೆ ನಡೆದರೆ ಇದರ ಅನುಸಾರವಾಗಿ ಯಾರಿಗೆ ಟಿಕೆಟ್ ಸಿಕ್ಕಿಲ್ಲ, ಯಾರಿಗೆ ಮನಸ್ತಾಪ ಇದೆ, ಇಲ್ಲ ಯಾರಿಗೆ ಯಾವ ರೀತಿ ಆಗ್ಬೋದು, ಮೈತ್ರಿ ಮಾಡೋ ಸಮಯದಲ್ಲಿ ಯಾವ ರೀತಿ ಆ ಲೆಕ್ಕಾಚಾರದ ಬೇರೆ ಇರುತ್ತೆ, ಆ ಲೆಕ್ಕಾಚಾರದ ಚುನಾವಣೆಯ ಅಭ್ಯರ್ಥಿಗಳ ಹುಡುಕಾಟ ಆಗಿರ್ಬೋದು, ಅಭ್ಯರ್ಥಿಗಳನ್ನ ಕಣಕ್ಕಿಳಿಸ್ಬೋದು ಆಗಿರ್ಬೋದು, ಇಂಥ ಚಟುವಟಿಕೆಗಳು ಅದು ಬೇರೆ ಥರ ಇರುತ್ತೆ. ಈಗ ಎರಡೂ ಚುನಾವಣೆ ಕೂಡ ಒಂದೇ ರೀತಿಯಲ್ಲಿ ಬಂದಾಗ ರಾಜಕೀಯ ಪಕ್ಷಗಳು ಕೂಡ ಅಷ್ಟೇ ಟಫ್ ಆಗಿರುತ್ತೆ ಚುನಾವಣೆಯನ್ನು ಎದುರಿಸೋದು. ಮುಂದುವರೆದು ನಮ್ಮ ಭಾರತ ದೇಶ ಅತಿ ದೊಡ್ಡ ದೇಶವಾಗಿದೆ. ಅತಿ ದೊಡ್ಡ ದೇಶದಲ್ಲಿ ಒಂದೇ ಬಾರಿಗೆ ಲೋಕಸಭಾ ಮತ್ತು ವಿಧಾನಸಭಾ ಚುನಾವಣೆ ಎರಡೂ ಚುನಾವಣೆ ನಡೆಸಬೇಕಂದ್ರೆ ಸಮಯ ಇನ್ನೂ ಹೆಚ್ಚಾಗುತ್ತೆ. ಈಗ ಲೋಕಸಭಾ ಚುನಾವಣೆ ನಡೆಯುವಾಗ ಸಮಯದಲ್ಲಿ ಕಮ್ಮಿ ಒಂದು 2.5-3 ತಿಂಗಳುಗಳ ಕಾಲ ನಾವು ಇಡೀ ದೇಶದ ಚುನಾವಣೆಯನ್ನು ನಡೆಸಿದ್ವಿ. ಅದೇ ರೀತಿ ವಿಧಾನಸಭಾ ಚುನಾವಣೆಗಳು ಕೂಡ, ಚುನಾವಣೆ ಎರಡೂ ಕೂಡ ಸೇರಿ ಅದೇ ಸಮಯದಲ್ಲಿ ಒಂದೇ ಸಮಯಕ್ಕೆ ಎರಡೂ ಚುನಾವಣೆ ಮಾಡ್ತೀವಿ ಅಂದಾಗ ಕೂಡ ಆಗ 3 ತಿಂಗಳಿಂದ ಮತ್ತೆ ಸ್ವಲ್ಪ ಅಧಿಕ ಸಮಯಗಳು ಬೇಕಾಗುತ್ತೆ. ಅದರ ನಂತರ ಇಲ್ಲಿ ಇನ್ನೊಂದು ಮಹತ್ವದ ಗೊಂದಲ ಏನು ಬರುತ್ತೆ ಅಂದರೆ, ಈಗ ಒಂದು ವಿಧಾನಸಭಾ ಚುನಾವಣೆ ನಡೆದಿರುತ್ತೆ, ಅಲ್ಲಿ ಸರ್ಕಾರ ಒಂದು ಯಾವುದೋ ಒಂದು ಪಕ್ಷ ಅಧಿಕಾರ ಬಂದು ಸರ್ಕಾರ ನಡೆಸಿರುತ್ತೆ. ಲೋಕಸಭಾ ಚುನಾವಣೆ ಬರುವ ಸಮಯದಲ್ಲಿ ಆ ವಿಧಾನಸಭೆಯ ಚುನಾವಣೆಯ ಅವಧಿ ಇನ್ನೂ ಮುಗ್ದಿರಲ್ಲ. ಅವಧಿ ಇನ್ನೂ 1 ವರ್ಷ ಇರ್ಬೋದು, 1.5 ವರ್ಷ ಇರ್ಬೋದು, 2 ವರ್ಷ ಇರ್ಬೋದು. ಈ 1.5 ವರ್ಷ 2 ವರ್ಷ ಇರುವ ಸಮಯದಲ್ಲಿ ಅದಕ್ಕೂ ಮತ್ತೆ ಚುನಾವಣೆ ಮಾಡ್ತಾರೆ. 2.5 ವರ್ಷದ ಸಮಯದಲ್ಲಿ ಅವಧಿ ಮುಗಿದೇನೆ ಆ ವಿಧಾನಸಭೆಯನ್ನು ವಿಸರ್ಜನೆ ಮಾಡಿ ಮತ್ತೆ ಲೋಕಸಭಾ ಸಮಯದಲ್ಲೇ ಆ ವಿಧಾನಸಭಾ ಚುನಾವಣೆ ಕೂಡ ಮಾಡ್ತಾರಾ ಅನ್ನೋದು ಯಕ್ಷ ಪ್ರಶ್ನೆ ಆಗಿದೆ. ಈ ಗೊಂದಲಗಳನ್ನು ಯಾವ ರೀತಿ ಕೇಂದ್ರ ಸರ್ಕಾರ ಸರಿಪಡಿಸುತ್ತೆ, ಸರಿಪಡಿಸ್ಕೊಂಡು ಎಲ್ಲರ ವಿಶ್ವಾಸವನ್ನು ತೆಗೆದುಕೊಂಡು ಒಂದು ದೇಶ ಒಂದು ಚುನಾವಣೆ ಈ ಪದ್ಧತಿ ಜಾರಿಗೆ ಬರುತ್ತಾ ಇಲ್ಲೋದನ್ನ ನಾವು ಕಾದು ನೋಡಬೇಕಾಗಿದೆ. ಮತದಾರನಿಗೆ ಇದರಲ್ಲಿ ಏನು ಬೆನಿಫಿಟ್ ಅಂದರೆ, ಒಂದು ಸಲ ಮತದಾರ ಮತಗಟ್ಟೆಗೆ ಬಂದರೆ ಎರಡಕ್ಕೂ ಕೂಡ ಮತವನ್ನು, ಎರಡೂ ಚುನಾವಣೆ ಕೂಡ ಮತವನ್ನು ಚಲಾಯಿಸ್ಬೋದು. ಮತದಾರರಿಗೆ ಈ ಒಂದು ಪದ್ಧತಿ ಇದನ್ನು ಜಾರಿಗೆ ಬಂದಾಗ ಮತದಾರರಿಗೆ ಇದು ಪರವಾಗಿರುತ್ತೆ. ಮತದಾರರಿಗೆ ಸ್ವಲ್ಪ ಕೆಲಸನ ಕಮ್ಮಿ ಉಳಿಯುತ್ತೆ. ಇನ್ನೊಂದು ಸಲ ರಜೆ ಮಾಡಿ ಇನ್ನೊಂದು ಚುನಾವಣೆಗೆ ಮತ ನೀಡುವ ಬದಲು ಒಂದೇ ಬಾರಿಗೆ ಬಂದಾಗ ಇಬ್ಬರು ಕೂಡ ಮತ ನೀಡಬಹುದು ಅನ್ನೋ ಯೋಚನೆಯಲ್ಲಿ ಮತದಾರ ಇರ್ತಾನೆ. ಆದರೆ ರಾಜಕೀಯ ಪಕ್ಷಗಳ ಲೆಕ್ಕಾಚಾರಣೆ ಬೇರೆ ರೀತಿ ಇರುತ್ತೆ. ಮುಂದಕ್ಕೆ ಇದು ಜಾರಿಗೆ ಬಂದರೂ ಬರ್ಬೋದು, ಬರದೇನೆ ಇರ್ಬೋದು. ಯಾಕಂದರೆ ನಾನಾ ರೀತಿಯಾಗಿ ಲೆಕ್ಕಾಚಾರ ಹಾಕಿದಾಗ ಮತ್ತೆ ಇದರಲ್ಲಿ ಬದಲಾವಣೆ ತರುವಂಥ ಸಾಧ್ಯತೆಗಳು ಇದ್ದೇ ಇರುತ್ತೆ. ಅದು ಅಲ್ಲದೆ ವಿಧಾನಸಭಾ ಚುನಾವಣೆಯ ಅವಧಿ ಮುಗಿದೇನೆ ಆ ಲೋಕಸಭಾ ಆ ವಿಧಾನಸಭಾ ಕೂಡ ವಿಸರ್ಜನೆ ಮಾಡಿ ಚುನಾವಣೆ ನಡೆಸೋಕ್ಕೆ ಸಾಧ್ಯನಾ? ಇಲ್ಲ ಹತ್ತಿರ ಇರುವಂಥ 1 ತಿಂಗಳಿದೆ, 2 ತಿಂಗಳಿದೆ, ಇಲ್ಲ 3 ತಿಂಗಳಿದೆ, 6 ತಿಂಗಳು ಒಳಗೆ ಇರುವಂಥ ವಿಧಾನಸಭಾ ಚುನಾವಣೆಗಳನ್ನು ಮಾತ್ರ ಚುನಾವಣೆ ನಡೆಸ್ತಾರಾ ಅನ್ನೋದ್ರ ಬಗ್ಗೆ ನಾವು ಇದರ ಬಗ್ಗೆ ಸರ್ಕಾರಗಳು, ಕೇಂದ್ರ ಸರ್ಕಾರ ನಿರ್ಧಾರ ತಗೊಂಡು ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಸ್ಪಷ್ಟನೆಯನ್ನು ನೀಡಬೇಕಾಗಿದೆ ಸ್ನೇಹಿತರೆ. ಒಂದು ವೇಳೆ ಒಂದು ದೇಶ ಒಂದು ಚುನಾವಣೆ ಅನ್ನೋ ಪದ್ಧತಿ ಜಾರಿಗೆ ಬಂದರೆ ಮತದಾರರಿಗೆ ಪರವಾಗಿರುತ್ತೆ, ಮತದಾರರಿಗೆ ಅನುಕೂಲವಾಗುತ್ತೆ. ಜಾರಿಗೆ ಬರಲಿ ಅನ್ನೋದೇ ನಮ್ಮ ಉದ್ದೇಶ ಕೂಡ. ನಮಸ್ಕಾರ ಸ್ನೇಹಿತರೆ.